ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ಎಲ್ ಜೀವನ್, KRS ಪಕ್ಷದ ರಾಜ್ಯ ಜಂಟಿ ಕಾರ್ಯದರ್ಶಿ. ಇವತ್ತು ನಮ್ಮೊಂದಿಗೆ KRS ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ರಘುಪತಿ ಭಟ್ಟಿದ್ದಾರೆ, ಹಾಗೆ ಸಂಘಟನಾ ಕಾರ್ಯದರ್ಶಿಗಳಾದಂತಹ ಆರೋಗ್ಯ ಸ್ವಾಮಿ ರಘುನಂದನ್ ಅವರಿದ್ದಾರೆ, ಬೆಂಗಳೂರು ದಕ್ಷಿಣ ಜಿಲ್ಲೆಯ ಅಧ್ಯಕ್ಷರಾದಂತಹ ಧನಂಜಯ ಅವರು, ಹಾಗೆ ರಾಜಾಜಿನಗರದ ದೇವರಾಜು, ವೆಂಕಟೇಶು ಹಾಗೂ ಇತರ ಅಬ್ಬಾಸ್ ಅವರಿದ್ದಾರೆ. ಬಂಧುಗಳೇ, ಈಗ ನಾವು ಬೆಂಗಳೂರಿನ ಕಾವೇರಿ ಭವನ ಅಂದರೆ BWSSB ಕಚೇರಿ, ಬೆಂಗಳೂರು ಜಲಮಂಡಳಿಯ ಕಚೇರಿಯ ಮುಂಭಾಗ ನಿಂತಿದ್ದೀವಿ. ಇವತ್ತೇನು ಬೆಂಗಳೂರು ನಗರದಲ್ಲಿ BWSSB ಅವರು ಒಳಚರಂಡಿ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡುವಂತಹ ಕಚೇರಿ ಇದು. ನಾಗರಿಕರಿಗೆ, ಬೆಂಗಳೂರಿನ ನಾಗರಿಕರಿಗೆ ಯಾವ ರೀತಿ ಬೆಂಗಳೂರು ಜಲಮಂಡಳಿಯಿಂದ ಕೆಲವು ಅನ್ಯಾಯಗಳಾಗ್ತಾ ಇದ್ದಾವೆ, ನಾಗರಿಕರಿಗೆ ಗೊತ್ತಿಲ್ಲದಂಗೆ ಅವ್ರ ಹತ್ರ ವಸೂಲಿ ದಂಧೆ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಈಗ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾದ ರಘುಪತಿ ಭಟ್ರವರು ಹೇಳ್ತಾರೆ. ಈ ವಿಚಾರವಾಗಿ ಇಲ್ಲಿನ ಅಧ್ಯಕ್ಷರನ್ನ ಭೇಟಿ ಮಾಡಬೇಕಿತ್ತು ನಾವು ಇವತ್ತು. BWSSB ಕಚೇರಿಯ ಏನು ಅಧ್ಯಕ್ಷರನ್ನ ಭೇಟಿ ಮಾಡಿ ಅವ್ರಿಗೆ ಬೆಂಗಳೂರು ನಗರದಲ್ಲಿ ಒಳಚರಂಡಿ ಮತ್ತು ನೀರಿನ ಸಮಸ್ಯೆಯಿಂದಾಗಿ ಏನೇನಾಗ್ತಾ ಇದೆ ಮತ್ತು ಇಲ್ಲಿನ ಕೆಲವು ಅಧಿಕಾರಿಗಳು ಯಾವ ರೀತಿ ನಾಗರಿಕರ ಹತ್ರ ವಸೂಲಿಯನ್ನ ಮಾಡ್ತಾ ಇದ್ದಾರೆ ಅನ್ನೋ ವಿಚಾರವನ್ನು ಚರ್ಚೆ ಮಾಡಬೇಕು ಅಂತ ಬಂದಿದ್ವಿ. ಆದರೆ ಅಧ್ಯಕ್ಷರು ಸಿಗ್ಲಿಲ್ಲ. ಚೀಫ್ ಇಂಜಿನಿಯರು ದಲಾಯತ್ ಅವರು ಸಿಕ್ಕಿದ್ರು, ಅವರು ನಮ್ಮ ಜೊತೆ ಮಾತನಾಡಿದ್ದಾರೆ ಮತ್ತೆ ನಮಗೆ ಕೆಲವು ವಿಚಾರಗಳಲ್ಲಿ ಸ್ಪಂದಿಸಿದ್ದಾರೆ. ನಾವು ಇದನ್ನ ನೀವೇನು ಕೊಡ್ತಾ ಇದ್ದೀರಾ ಮನವಿ, ಅದನ್ನ ನಾವು ಅಧ್ಯಕ್ಷರ ಜೊತೆ ಚರ್ಚೆ ಮಾಡಿ ನಿಮ್ಮ ಗಮನಕ್ಕೆ ತರ್ತೀವಿ ಅಂತ ಹೇಳಿದ್ದಾರೆ. ಆ ವಿಚಾರಗಳನ್ನ ಈಗ ಸುವಿವರವಾಗಿ ರಘುಪತಿ ಭಟ್ರು ನಿಮಗೆ ತಿಳಿಸ್ತಾರೆ.
ಧನ್ಯವಾದಗಳು ಜೀವನ್. ಬಂಧುಗಳೇ, ಈಗಾಗಲೇ ಜೀವನ್ ಅವರು ಹೇಳಿದ ಹಾಗೆ ಇವತ್ತು ನಾವು BWSSB ಕಚೇರಿಯಲ್ಲಿ ಒಂದು ಅತ್ಯಂತ ಗಂಭೀರವಾದ ಅಕ್ರಮ ನಡೀತಾ ಇರೋ ಬಗ್ಗೆ ಬಂದಿದ್ದೀವಿ. ಏನು ಅಕ್ರಮ ನಡೀತಾ ಇದೆ ಅಂತ ನಿಮಗೆ ವಿವರಿಸ್ತೀನಿ, ನಿಮಗೆ ಅರ್ಥ ಆಗ್ಬೋದು ಇದು ಯಾರು ಮಾಡ್ತಿದ್ದಾರೆ, ಯಾಕೆ ಮಾಡ್ತಿದ್ದಾರೆ ಅನ್ನುವಂಥದ್ದು. ಇದು ಪ್ರಮುಖವಾಗಿ ಈ ಬೆಂಗಳೂರಲ್ಲಿ ಏನು ಮಾಡ್ತಾರೆ ಜನ, ಅವರ ಹಳೆ ಮನೆಯನ್ನ ಕೆಡವು ಬಿಟ್ಟು ಹೊಸ ಮನೆ ಕಟ್ಟೋದು, ಅಥವಾ ಈಗಾಗಲೇ ಕಟ್ಟಿರೋ ಮನೆ ಮೇಲೆ ಇನ್ನೊಂದು ಮಹಡಿ ಕಟ್ಟೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾರೆ, ಬದಲಾವಣೆಗಳು ಮಾಡ್ತಾ ಇರ್ತಾರೆ, ಪ್ಲಾನ್ ಅಪ್ರೂವಲ್ ಮಾಡ್ಕೊಂಡೆಲ್ಲ ಮಾಡ್ತಿರ್ತಾರೆ. ಅವಾಗ ಏನ್ ಮಾಡ್ತಾರೆ, ಈ BWSSB ಇಂದ ಒಂದು ತಾತ್ಕಾಲಿಕ ಸಂಪರ್ಕ ಅಂತ ತಗೊಳ್ತಾರೆ. ಈ ತಾತ್ಕಾಲಿಕ ಸಂಪರ್ಕ ತಗೊಂಡ್ಮೇಲೆ ಆ ಬಿಲ್ಡಿಂಗ್ ಕನ್ಸ್ಟ್ರಕ್ಟ್ ಆದ್ಮೇಲೆ ಅವರು ಈ ತಾತ್ಕಾಲಿಕ ಸಂಪರ್ಕವನ್ನು ರೆಗ್ಯುಲರೈಸ್ ಮಾಡ್ಕೋಬೇಕು, ಅದು ರೂಲ್ಸ್ ಇರೋದು. ಸರಿ, ಏನ್ ಮಾಡ್ತಾರೆ ಜನ, ನಿಮ್ಗೆ ಗೊತ್ತಿದೆಯಲ್ವಾ, ನಮ್ಮ ಜನ ಅವ್ರ ಕೆಲಸಗಳಲ್ಲಿ ಎಷ್ಟು ಬ್ಯುಸಿ ಇರ್ತಾರೆ, ಎಲ್ಲ ಥರದಲ್ಲೂ ಏನು ಫಾಸ್ಟ್ ಮೂವಿಂಗು ಜೀವನ ಬೆಂಗಳೂರಲ್ಲಿ ನಡೀತಾ ಇರುವಂಥದ್ದು, ಅವ್ರು ಅದನ್ನ ರೆಗ್ಯುಲರೈಸ್ ಮಾಡ್ಕೊಂಡಿರಲ್ಲ. ಈಗ ಏನ್ ಮಾಡಿದ್ದಾರೆ, ಇತ್ತೀಚೆಗೆ BWSSB ಅವರು ಕಳೆದ ಫೆಬ್ರವರಿಯಲ್ಲಿ ಒಂದು ಸರ್ಕ್ಯುಲರ್ ಹೊರಡಿಸಿದ್ದಾರೆ, ಒಂದು ಸುತ್ತೋಲೆನ ಹೊರಡಿಸಿದ್ದಾರೆ.
ಈ ಸುತ್ತೋಲೆಯಲ್ಲಿ ಏನ್ ಬರೀತಾರೆ ಅಂದ್ರೆ, ಪ್ರತಿ ಮನೆಗೂ ಎಷ್ಟು ಕನ್ಸ್ಟ್ರಕ್ಟ್ ಆಗಿದೆಯೋ ಪ್ರತಿ ಮನೆಗೂ ಕೂಡ ಒಂದು ವೇಳೆ ಅವರು ರೆಗ್ಯುಲರೈಸ್ ಮಾಡ್ಕೊಂಡಿಲ್ಲ ಅಂತ ಆದ್ರೆ 2,500 ರೂಪಾಯಿ ಫೈನ್ ಹಾಕ್ಬೇಕು ಅಂತ ಹೇಳಿ ಒಂದು ಸರ್ಕ್ಯುಲರ್ ಹೊರಡಿಸ್ತಾರೆ. ಯಾವ ತರ ಫೈನ್ ಹಾಕ್ಬೇಕು? ಅದನ್ನ ಬಿಲ್ಲಲ್ಲಿ ರೈಸ್ ಮಾಡಬೇಕು, ಪ್ರತಿ ತಿಂಗಳ ಬಿಲ್ಲಲ್ಲಿ ರೈಸ್ ಮಾಡಬೇಕು ಅಂತ ಹಾಕ್ತಾರೆ. ಯಾಕೆ ಪ್ರತಿ ತಿಂಗಳ ಬಿಲ್ಲಲ್ಲಿ ರೈಸ್ ಮಾಡಬೇಕು ಅಂತ ಹಾಕ್ತಾರೆ? ಯಾಕೆ ಅಂದ್ರೆ ಜನರಿಗೆ ಮಾಹಿತಿ ಹೋಗ್ಲಿ, ತಿಂಗಳ ಬಿಲ್ಲಲ್ಲಿ ಒಂದು ಎಕ್ಸ್ಟ್ರಾ ಚಾರ್ಜ್ ಬಂದಿದೆ ಅಂತ ಆದಾಗ ಅವರು ಅದನ್ನ ನೋಡ್ಕೊಂಡು, ಓ ರೆಗ್ಯುಲರೈಸ್ ಆಗಿಲ್ಲ ನಂದು, ನಾನು ಹೋಗಿ ರೆಗ್ಯುಲರೈಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಗ್ಯುಲರೈಸ್ ಮಾಡ್ಕೋಬಹುದು ಅನ್ನೋ ಒಂದು ಉದ್ದೇಶದಿಂದ ಅದನ್ನ ಮಾಡ್ತಾರೆ. ಆದ್ರೆ ಇಲ್ಲೇನ್ ನಡೀತಾ ಇದೆ ಅಂದ್ರೆ, ಕಳೆದ ಫೆಬ್ರವರಿಯಿಂದ ಇವತ್ತಿನವರೆಗೂ ಯಾವುದೇ ರೀತಿಯ ಬಿಲ್ಲುಗಳಲ್ಲಿ, ಪ್ರತಿ ತಿಂಗಳ ಬಿಲ್ಲುಗಳಲ್ಲಿ ಈ ಅಮೌಂಟ್ನ ರೈಸ್ ಮಾಡ್ತಾ ಇಲ್ಲ. ಸಡನ್ ಆಗಿ ಕಳೆದ ಒಂದು ತಿಂಗಳಿಂದ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಇಲ್ಲಿನ ಇಂಜಿನಿಯರ್ಗಳು ಒಂದೇ ಸಲಕ್ಕೆ ಡಿಮಾಂಡ್ ನೋಟಿಸು, ನಿಮ್ದು ಕಳೆದ ವರ್ಷದಿಂದ ಈ ಈ ಈ ದಿನದವರೆಗೂ ಕೂಡ ಇಷ್ಟು ಪೆನಲ್ಟಿ ಪೆಂಡಿಂಗ್ ಇದೆ, 1 ಲಕ್ಷ, 2 ಲಕ್ಷ, 3 ಲಕ್ಷ, ಈ ತರ ಲಕ್ಷಾಂತರ ಎಷ್ಟು ಫ್ಲಾಟು ಎಷ್ಟು ಮನೆಗಳಿರ್ತಾವೋ ಅದ್ರ ಮೇಲೆ ಡಿಪೆಂಡ್ ಆಗಿ ಕಳೆದ 10-12 ತಿಂಗಳಿಂದ ಅವರು ಪೆನಲ್ಟಿ ಡಿಮಾಂಡ್ ನೋಟ್ ಅಂತ ರೈಸ್ ಮಾಡ್ತಾ ಇದ್ದಾರೆ. ಈ ತರ ಡಿಮಾಂಡ್ ನೋಟ್ಗಳು ಇಲ್ಲಿದೆ. ಅಮೌಂಟು 1,20,000. ಇವ್ರದ್ದು ಬಿಲ್ ಏನಿದೆ, ಇವ್ರ ಬಿಲ್ಲಲ್ಲಿ ಯಾವುದೇ ರೀತಿಯ ಇದನ್ನ ರೈಸ್ ಮಾಡಿಲ್ಲ. ಯಾವುದು ಆ ಪೆನಲ್ಟಿ ಅಂತ ಏನಿದೆ ಅದನ್ನ ಯಾವುದೇ ರೀತಿ ಬಿಲ್ಲಲ್ಲಿ ರೈಸ್ ಆಗಿಲ್ಲ. ಆ ಬಿಲ್ ಇಲ್ವಾ? ಹಾ, ಈ ಬಿಲ್ಲಲ್ಲಿ ಈ ತರ ಬಿಲ್ಗಳು ನೀವು ನೋಡಿದ್ರೆ ಇದರಲ್ಲಿ ಯಾವುದೇ ರೀತಿ ಪೆನಲ್ಟಿ ರೈಸ್ ಆಗಿಲ್ಲ. ಆದ್ರೆ ಒಂದು ವರ್ಷ ಆದ್ಮೇಲೆ ಡಿಮಾಂಡ್ ನೋಟಿಸ್ ಹಾಕ್ಬಿಟ್ಟು ನೀವು ಇಷ್ಟು ಕಟ್ಟಬೇಕು, 1,20,000, 2 ಲಕ್ಷ, 3 ಲಕ್ಷ ಈ ತರ ಕಟ್ಟಬೇಕು ಅಂತ ಹೇಳ್ಬಿಟ್ಟು ದೌರ್ಜನ್ಯ ಮಾಡ್ತಾ ಇದ್ದಾರೆ. ಇದು ಯಾರು ಮಾಡ್ತಾ ಇರೋದು? ಸರ್ಕ್ಯುಲರ್ ಹೊರಡಿಸಿರೋದು ಇಂಜಿನಿಯರಿಂಗ್ ಚೀಫ್, ದೌರ್ಜನ್ಯ ಮಾಡ್ತಾ ಇರೋದು ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗಳು. ಇಂಜಿನಿಯರ್ಗಳು
AAAಗಳು.
ಯಾಕೆ ಮಾಡ್ತಾ ಇದ್ದಾರೆ, ಯಾಕೆ ಮಾಡ್ತಾ ಇರ್ಬೋದು ಒಂದ್ಸಲ ಯೋಚನೆ ಮಾಡಿ. ಯಾಕೆ ಅಂದ್ರೆ ಲೂಟಿ ಹೊಡಿಬೋದು, ಹೋಗ್ಬಿಟ್ಟು ತೋರಿಸ್ಬಿಟ್ಟು ನಾನೇನು ಮಾಡಲ್ಲ, ನನ್ಗೆ ಇಷ್ಟು ಕೊಡಿ, ನನ್ಗೆ ಅಷ್ಟು ಕೊಡಿ ಅಂತ ಲೂಟಿ ಹೊಡಿಬೋದು ಅನ್ನೋ ಕಾರಣಕ್ಕೇನೆ ಇದನ್ನ ಮಾಡ್ತಾ ಇದ್ದಾರೆ. ಇಲ್ಲ ಅಂದ್ರೆ ಬಿಲ್ಲಲ್ಲಿ ರೇಸ್ ಮಾಡಬೇಕು ಅಂತ ಹೇಳ್ತಾ ಇರೋದನ್ನ ಬಿಲ್ಲಲ್ಲಿ ರೇಸ್ ಮಾಡ್ಬಿಟ್ಟು ಕೊಟ್ಟಿದ್ರೆ ಜನ ಅಲ್ಲಲ್ಲೇ ರೆಗ್ಯುಲರೈಸ್ ಮಾಡ್ಕೊಂಡು ಹೋಗ್ತಾ ಇದ್ರಲ್ವಾ. ಇಲ್ಲಿ ಬಂದು ಕೇಳಿದ್ರೆ ಅವ್ರಿಗೇನು ಮಾಹಿತಿ ಇಲ್ಲ ಇಂಜಿನಿಯರಿಂಗ್ ಚೀಫ್ ಅವ್ರಿಗೆ. ಅವರು ಸರ್ಕ್ಯುಲರ್ ಹೊರಡಿಸಿರೋದು ಓದ್ತಾ ಇದ್ದಾರೆ, ಪರವಾಗಿಲ್ಲ, ಅವ್ರು ತುಂಬಾ ಕೆಲಸ ಇರುತ್ತೆ, ಓದ್ಲಿ, ಏನ್ ಸಮಸ್ಯೆ ಇಲ್ಲ. ಆದ್ರೆ ಅದು ಯಾವ ರೀತಿ ಜಾರಿಗೆ ಬರುತ್ತೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಗೊತ್ತಿಲ್ಲ. ಅವ್ರು ಇನ್ನೊಬ್ರನ್ನ ಕೇಳ್ತಾ ಇದ್ದಾರೆ, ಇದು ಹೇಗೆ ಜಾರಿಗೆ ಬರುತ್ತೆ, ಯಾರು ಮಾಡೋದು, ಇದನ್ನ ಮಾಡಿದವ್ರ ಬಗ್ಗೆ ಎನ್ಕ್ವೈರಿ ಮಾಡಿದ್ರೆ ಆಯ್ತು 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 ಅಂತಾರೆ.
ಯಾರು ಮಾಡೋದು?
ಈಗ ನಮ್ಗೆ ಉತ್ತರ ಕೊಟ್ಟಿದ್ದಾರೆ ಅವರು, ಮುಂದಿನ ಮೀಟಿಂಗ್ ಅಲ್ಲಿ ಇಟ್ಬಿಟ್ಟು ಇದನ್ನ ಚರ್ಚೆ ಮಾಡ್ತೀವಿ, ಏನಾಗಿದೆ ಅಂತ ನೋಡ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ, ಮುಂದಿನ ಮೀಟಿಂಗ್ ವರೆಗೆ ಅದನ್ನ ಮಾಡ್ಕೊಳ್ಳೋಣ. ಆದ್ರೆ ಒಂದು ವಿಚಾರ ನಾವೆಲ್ಲ ತಿಳ್ಕೋಬೇಕು, ಇದು ಕೇವಲ ಒಂದು ವಿಚಾರ ಇಶ್ಯೂ ಅಲ್ಲ. ಈ BWSSB ಸಂಸ್ಥೆಯಲ್ಲಿ ಬೇರೆ ಬೇರೆ ತರದಲ್ಲಿ ಅನ್ಯಾಯಗಳು ನಡೀತಾ ಇದಾವೆ. ನಮಗೆ ಬೇರೆ ಬೇರೆ ಮೂಲಗಳಿಂದ ಡೈರೆಕ್ಟ್ ಆಗಿ ಮಾಹಿತಿ ಬರ್ತಾ ಇದೆ ಯಾವ್ಯಾವ ರೀತಿ ಅನ್ಯಾಯ ಆಗ್ತಾ ಇದೆ. ಮುಂದಿನ ಸಲ ಭೇಟಿ ಆಗುವಾಗ ಆ ಅನ್ಯಾಯದ್ದು ಪೂರ್ತಿ ಕಚ್ಚಾ ಚಿಟ್ಟ ನಾವು ತಗೊಂಬಂದು ಇಲ್ಲಿ ಇಡ್ತೀವಿ ಇವ್ರ ಎದುರುಗಡೆ.
ಕೆಲವು ಕಡೆ ಏನ್ ಮಾತ್ರ ಫಿಟ್ಟಿಂಗ್ ಚಾರ್ಜ್ ಅಂತ 250, 175 ರೂಪಾಯಿ ಚಾರ್ಜ್ ಮಾಡ್ಕೊಂಡು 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 ಜನರ ಎಷ್ಟು ಜನ ಇದ್ದಾರೆ ಲೆಕ್ಕ ಹಾಕೊಳ್ಳಿ, ಎಷ್ಟು ಬಿಲ್ಡಿಂಗ್ ಇದಾವೆ ಲೆಕ್ಕ ಹಾಕೊಳ್ಳಿ, ಎಷ್ಟು ದುಡ್ಡು ಲೂಟಿ ಹೊಡಿತಾ ಇದ್ದಾರೆ ಜನರನ್ನ ಅಂತ ಹೇಳ್ಬಿಟ್ಟು. ಜನರಿಗೆ ಗೊತ್ತಿಲ್ಲದೇನೆ ಜನರ ಮೂಗಿನ ಅಡಿಯಲ್ಲೇನೆ ನಿಮ್ಮ ಪಾಕೆಟ್ ಇಂದ, ಬ್ಯಾಂಕ್ ಇಂದ ದುಡ್ಡು ಲೂಟಿ ಆಗ್ತಾ ಇದೆ. ಇದು ಕೇವಲ BWSSB ಅಲ್ಲ, ಬೆಸ್ಕಾಂ ಸಂಸ್ಥೆ ಆಗಲಿ, BBMP ಆಗಲಿ, ಎಲ್ಲರೂ ಇದೇ ರೀತಿ ಮಾಡ್ತಾ ಇರೋದು. ಇದನ್ನೆಲ್ಲ ನಾವು ನಿಲ್ಲಿಸಬೇಕಾಗಿದೆ. ಹೇಗೆ ನಿಲ್ಲಿಸ್ತೀವಿ, ಹೇಗೆ ನಿಲ್ಲಿಸ್ತೀವಿ ಅನ್ನೋದು ಪ್ರಶ್ನೆ. ಹೇಗೆ ನಿಲ್ಲಿಸ್ತೀವಿ ಅಂದ್ರೆ ನಿಲ್ಲಿಸೋವಂಥವ್ರನ್ನ ನೀವು ಆಯ್ಕೆ ಮಾಡ್ಬೇಕು. ಈ ಸರಿ ಈಗ ಬೆಂಗಳೂರಿನ ಹೊಸ ಪಾಲಿಕೆಗಳು ಮಾಡಿದ್ದಾರೆ. ಈಗ ಹೊಸ ಪಾಲಿಕೆಗಳಲ್ಲಿ ಮುಂದೆ ಚುನಾವಣೆ ನಡೆಯುತ್ತೆ. ಆ ಚುನಾವಣೆಗಳಲ್ಲಿ ನೀವು ಹೊಸ ಪಕ್ಷ, ಈಗ KRS ಪಕ್ಷ ಮುನ್ನೆಲೆಗೆ ಬಂದಿದೆ, KRS ಪಕ್ಷದ ಒಂದು ಹೊಸ ಪಕ್ಷವನ್ನು ನೀವು ಆಯ್ಕೆ ಮಾಡಬೇಕು. ಆವಾಗಲೇ ನೀವು ಬದಲಾವಣೆ ಬರೋದಕ್ಕೆ ಸಾಧ್ಯ. ಇಲ್ಲಿ ಈ ಸಿಸ್ಟಮ್ ಅಲ್ಲಿ ಕೇವಲ ನಾಗರಿಕರು ಅಲ್ಲ, ಸಂತ್ರಸ್ತರು, ಕಾಂಟ್ರಾಕ್ಟರ್ಗಳಿಂದ ಹಿಡ್ಕೊಂಡು ಅಧಿಕಾರಿಗಳು ಕೂಡ, ಎಷ್ಟೋ ಪ್ರಾಮಾಣಿಕ ಅಧಿಕಾರಿಗಳು ಇದು ಮಾಡೋದಕ್ಕೆ ಮನಸ್ಸಿಲ್ಲ, ಆದ್ರೆ ಮಾಡಲೇಬೇಕಾದ ಪರಿಸ್ಥಿತಿ. ಕಾಂಟ್ರಾಕ್ಟರ್ ಇದ್ರು ಅಧಿಕಾರಿಗಳಿಂದ ಇಟ್ಕೊಂಡು ಪ್ರತಿಯೊಬ್ಬರು ಕೂಡ ಸಂತ್ರಸ್ತರಾಗ್ಬಿಟ್ಟಿದ್ದಾರೆ ಈ ವ್ಯವಸ್ಥೆಯಲ್ಲಿ. ಸೊ ಇದನ್ನ ಯಾರಿಂದನೂ ಬದಲಾಯಕ್ಕೆ ಸಾಧ್ಯ ಇಲ್ಲ ಈ ವ್ಯವಸ್ಥೆನ. ಕೇವಲ ಒಂದು ಹೊಸ ಪಕ್ಷ ಬಂದ್ರೆ ಮಾತ್ರ ಬದಲಾವಣೆ ಸಾಧ್ಯ. ನೀವೆಲ್ಲ ಈ ಸರಿ ಮನಸ್ಸು ಮಾಡಬೇಕು. ಮನಸ್ಸು ಮಾಡಿ KRS ಪಕ್ಷನ ಒಂದು ಒಳ್ಳೆ ಸಂಖ್ಯೆ ಮೇಲೆ BBMP ಒಳಗಡೆ ಕಳಿಸ್ಬಿಟ್ರೆ ನಿಮ್ಮ ಧ್ವನಿಯಾಗಿ ನಾವು ಕೆಲಸ ಮಾಡ್ತೀವಿ, ನಿಮ್ಮ ಪರವಾಗಿ ನಾವು ಕೆಲಸ ಮಾಡ್ತೀವಿ, ನಿಮಗೋಸ್ಕರ ನಾವು ಕೆಲಸ ಮಾಡ್ತೀವಿ. ಈಗಾಗಲೇ ಮಾಡ್ತಾನೆ ಇದೀವಿ. ಆದ್ರೆ ನೀವು ಅಧಿಕಾರ ಕೊಟ್ರೆ ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೋದು, ಒಂದು ಕ್ರಾಂತಿಕಾರಿ ಬದಲಾವಣೆ ನಾವು ಮಾಡ್ಬೋದು. ಇಷ್ಟು ಹೇಳ್ತೀನಿ. ಇನ್ನು ಯಾರಾದ್ರೂ ಏನಾದ್ರು ಹೇಳಿದ್ರೆ ಹೇಳಿ. ಸೊ ಇಷ್ಟು ವಿಷಯ ಇದೆ ಬಂಧುಗಳೇ. ದಯವಿಟ್ಟು ಮುಂದಿನ ವಾರ ಕೂಡ ಇದನ್ನು ಫಾಲೋ ಅಪ್ ಮಾಡ್ತೀವಿ. ಆಮೇಲೆ ನಿಮಗೆ ಯಾರಿಗಾದ್ರೂ ಈ ತರ ಡಿಮಾಂಡ್ ನೋಟಿಸ್ ಬಂದಿದ್ರೆ, ನಿಮ್ಮ ಬಿಲ್ಲಲ್ಲಿ ದುಡ್ಡು ಬಂದಿಲ್ಲ, ಒಂದೇ ಸಲಕ್ಕೆ ನಿಮಗೆ ಮನೆಗೆ ಡಿಮಾಂಡ್ ನೋಟಿಸ್ ಬಂದಿದೆ ಅಂತ ಆದ್ರೆ ದಯವಿಟ್ಟು ನಮ್ಮ ಕಮೆಂಟ್ ನಲ್ಲಿ ಹಾಕಿ ಮಾಹಿತಿ ಕೊಡಿ. ನಾವು ಅದನ್ನು ಕೂಡ ನಿಮಗೆ ದುಡ್ಡು ಏನಾದ್ರು ಕಟ್ಟಿದ್ರೆ ಅದನ್ನು ವಾಪಸ್ ಬರೋಂಗ್ ಮಾಡ್ತೀವಿ. ದುಡ್ಡು ಕಟ್ಟಿಲ್ಲ ಅಂತ ಆದ್ರೆ ನಿಮ್ಮ ಡಿಮಾಂಡ್ ನೋಟಿಸ್ ನ ವಾಪಸ್ ಪಡೆಯಂಗೆ BWSSB pressure ಹಾಕ್ತೀವಿ. ಈಗಾಗಲೇ ಹೇಳಿದೀವಿ, ಅವ್ರು ಮಾಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಇನ್ನೊಂದು ವಾರನ 10 ದಿನ ವೆಯ್ಟ್ ಮಾಡಿ ನೋಡೋಣ. ಅಲ್ಲಿವರೆಗೂ ನಿಮಗೆ ಇಷ್ಟು ವಿಷಯ ಇದೆ, ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ ಅಂತ ಹೇಳ್ತೀನಿ.
ಹೌದು ಬಂಧುಗಳೇ ನಮಸ್ಕಾರ. ನಾನು ಬೈರತಿ ಆರೋಗ್ಯ ಸ್ವಾಮಿ ಅಂತ. ಈಗಾಗಲೇ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ವಿವರಣೆ ಕೊಟ್ಟಿದ್ದಾರೆ. ಇದು ಕೇವಲ ಡಿಮ್ಯಾಂಡ್ ನೋಟಿಸ್ ಮಾತ್ರ ಅಲ್ಲ, BWSSB ಬೇರೆ ಇಲಾಖೆಗಳ ಹಂತನೇ ಇಲ್ಲೂ ಕೂಡ ಸಾಕಷ್ಟು ಅಕ್ರಮಗಳು ನಡೀತವೆ, ಭ್ರಷ್ಟಾಚಾರ ನಡೀತಿದೆ. ಹಾಗಾಗಿ ಈ BWSSB ಸಂಬಂಧಪಟ್ಟಂತೆ, ಕಾವೇರಿ ನೀರಿಗೆ ಸಂಬಂಧಪಟ್ಟಂತೆ ಯಾವುದೇ ಸಮಸ್ಯೆ ಇರಲಿ, ಅದು ಕನೆಕ್ಷನ್, ಹೊಸ ಕನೆಕ್ಷನ್ಸ್ ಆಗಲಿ ಅಥವಾ ಬೇರೆ ಯಾವ್ದಾದ್ರು ಸಮಸ್ಯೆಗಳಿದ್ರು ಕೂಡ ದಯವಿಟ್ಟು ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಇಡೀ ಬೆಂಗಳೂರಿನಲ್ಲಿದೆ, ಪ್ರತಿ ವಾರ್ಡ್ನಲ್ಲೂ ಈಗ ನಮ್ಮ KRS ಪಕ್ಷ ಇದೆ, ನಿಮಗೆ ಇದರಲ್ಲಿ ಮಾಹಿತಿ ಇದೆ. ಸೊ ದಯವಿಟ್ಟು ಯಾವುದೇ ಸಮಸ್ಯೆ ಆಗಲಿ ಆ ಸಮಸ್ಯೆ ಬಗ್ಗೆ ನಮಗೆ ಮಾಹಿತಿ ಕೊಡಿ ಅಂತ ನಾವು ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತೇವೆ. ಅದು ಯಾವುದೇ ಸಮಸ್ಯೆ ಇರಲಿ ನಾವು ಪರಿಹಾರ ಮಾಡಿಕೊಡ್ತೇವೆ.
ಬೇರೆ ಇಲಾಖೆ ಕೂಡ ಯಾವ ರೀತಿ ನಾವು ಭ್ರಷ್ಟಾಚಾರ ಮುಕ್ತ ಆಗ್ಬೇಕು, ಲಂಚ ಮುಕ್ತ ಆಗ್ಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದೀವಿ. ಅದೇ ರೀತಿಯಲ್ಲಿ ಕೂಡ ಈ BWSSB ಇನ್ಮೇಲೆ ನಾವೆಲ್ಲರೂ ಸೇರ್ಕೊಂಡು ಮಾಡ್ತೀವಿ ಅಂತ ಈ ಮೂಲಕ ನಿಮಗೆ ಭರವಸೆ ಕೊಡ್ತೀವಿ. ನಮಸ್ಕಾರ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ, ಭ್ರಷ್ಟರೇ, ನಾಡ ಪ್ರೇಮಿಗಳೇ,
ಪವಿತ್ರ ರಾಜಕಾರಣ ಬಿಟ್ಟು ತೊಲಗಿ. ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ.
ಲಂಚ ಮುಕ್ತ ಕರ್ನಾಟಕ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಬಸವಣ್ಣವರ ಕಲ್ಯಾಣ ಕರ್ನಾಟಕ ಕುವೆಂಪುರವರ ಸರ್ವೋದಯ ಕರ್ನಾಟಕ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ, KRS ಪಕ್ಷದ ಬೆಂಗಳೂರು ತಂಡಕ್ಕೆ.
ನಿರ್ಮಿಸೋಣ. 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 ಜೈ.